ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈತ ಸುಳ್ಳನೋ ದಡ್ಡನೋ ಮೂರ್ಖನೋ ಏನು ಅಂತ ಗೊತ್ತಾಗಲಾರ್ದಂಥ ವಿಕ್ಷಿಪ್ತವಾದಂಥ ವಿಲಕ್ಷಣವಾದಂಥ ಸ್ವಭಾವ ವ್ಯಕ್ತಿತ್ವ ಈತನದು. ಡೊನಾಲ್ಡ್ ಟ್ರಂಪ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ, ನಾನು ನೊಬೆಲ್ ಪ್ರಶಸ್ತಿಯನ್ನು ನಿರೀಕ್ಷೆ ಮಾಡಿರಲಿಲ್ಲ, ನನಗದರ ಅಪೇಕ್ಷೆಯೇ ಇರಲಿಲ್ಲ. ಅಲ್ಲ ರೀ, 24 ತಾಸಿನ ಹಿಂದೆ, ಅಂದರೆ ಈ ನೊಬೆಲ್ ಶಾಂತಿ ಪುರಸ್ಕಾರ ಅನೌನ್ಸ್ ಆಗುವ 24 ತಾಸು ಮುಂಚೆ ನೀವೇನಾದರೂ ಅಮೇರಿಕೆಗೆ, ನೀವು ನನಗೆ ಕೊಡದೆ ಹೋದರೆ ನೀವು ಅಮೇರಿಕೆಗೆ ಮಾಡಿದಂಥ ಅವಮಾನ ಇದು ಅನ್ನುವಂಥ ಮಾತನ್ನು ಈತ ಹೇಳಿದರು. ಈಗ ಯಾವಾಗ ದೊರಕಲಿಲ್ವೋ, ಯಾವಾಗ ಮಾರಿಯಾ ಕೊರಿನಾ ಮಚಾಡೋಗಿ ಸಿಕ್ತೋ ಆವಾಗ ನನಗೆ ಇದರ ಅಪೇಕ್ಷೆನೇ ಇರಲಿಲ್ಲ ಅಂತ ಹೇಳ್ತಾರೆ. ಅಂದರೆ ಸುಳ್ಳು ಹೇಳುವುದರಲ್ಲಿ ಎಂಥ ನಿಸ್ಸೀಮ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಭಾಳ ಒಂದು ವಿಚಿತ್ರವಾದಂಥ ಬೆಳವಣಿಗೆ ಆಗಿದೆ ಜಿಯೋ ಪಾಲಿಟಿಕಲ್ ಇಶ್ಯೂದಲ್ಲಿ. ಏನಪ್ಪ ಅಂದರೆ, ನಿರಂತರವಾಗಿ ಭಾರತಕ್ಕೂ ಮತ್ತು ಅಮೆರಿಕೆಗೂ ಸಂಘರ್ಷ ನಡೀತಾ ಇದೆ, ವಿಶೇಷವಾಗಿ ನರೇಂದ್ರ ಮೋದಿಗೂ ಮತ್ತು ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ NarendraModi ಅವ್ರಿಗೆ ಕುಟುಕುವ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ, ರೊಚ್ಚಿಗೆ ಎಬ್ಬಿಸುವ ಪ್ರಯತ್ನ ಮಾಡ್ತಾರೆ, ಸಿಟ್ಟಿಗೆ ಎದ್ದು ಪ್ರತಿಕ್ರಿಯೆ ಕೊಟ್ಟು ಬಿಡಲಿ ಅಂತ ನಿರೀಕ್ಷೆ ಮಾಡ್ತಾರೆ. ಮೊನ್ನೆ 52ನೇ ಸಲ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧವನ್ನು ನಿಲ್ಲಿಸಿದ್ದು ನಾನೇ ಅಂತ ಈತ ಹೇಳಿದರು. ನಿಮಗೆ ಗೊತ್ತಿದೆ ಅದು. ಅಷ್ಟೇ ಅಲ್ಲ, ಭಾರತದ್ದು ಡೆಡ್ ಎಕಾನಮಿ ಅಂತ ಹೇಳಿದರು. 108 ಆಕ್ಷೇಪಣೆಗಳು ಭಾರತದ ಬಗ್ಗೆ ಮಾತಾಡ್ತಾರೆ, ಭಾಳ ಹಗುರವಾಗಿ ಮಾತಾಡ್ತಾರೆ. ಸರಿ, ಈಗ ಸರ್ಗಿಯೋ ಗೋರ್ ಅಂಥೇಳಿ ಭಾರತದ ನಿಯೋಜಿತ ಅಮೆರಿಕನ್ ರಾಯಭಾರಿ ಸರ್ಗಿಯೋ ಗೋರ್. ಈ ಸರ್ಗಿಯೋ ಗೋರ್ ಕಡೆ ಒಂದು ದೊಡ್ಡದಾದಂಥ ಒಂದು ಫೋಟೋವನ್ನು ನರೇಂದ್ರ ಮೋದಿಗೆ ಕೊಟ್ಟು ಕಳಿಸಿದ್ದಾರೆ ಡೊನಾಲ್ಡ್ ಟ್ರಂಪ್. ಒಂದು ಕಡೆ NarendraModi ಅವರು ನಿಂತಿದ್ದಾರೆ, ಮತ್ತೊಂದು ಸೈಡು ಡೊನಾಲ್ಡ್ ಟ್ರಂಪ್ ನಿಂತಿದ್ದಾರೆ. ಅದ್ರ ಕೆಳಗಡೆ ಒಂದು line, prime minister you are great ಅಂತ ಹಾಕಿದ್ದಾರೆ. ಅದಕ್ಕೆ Narendra Modiji you are great ಅಂತ. ಈ ಸರ್ಗಿಯೋ ಗೋರ್ ಬಂದು NarendraModi ಅವರ ಕೈಗಿಂದ ಕೊಟ್ಟು ಒಂದು ಫೋಟೋ ತೆಗೆಸ್ಕೊತಾರೆ. ಈ ಫೋಟೋವನ್ನು ಡೊನಾಲ್ಡ್ ಟ್ರಂಪ್ ಅವರಿಗೆ ಟ್ವೀಟ್ ಮಾಡಿ ಕಳಿಸ್ತಾರೆ. ಡೊನಾಲ್ಡ್ ಟ್ರಂಪ್ ಅವರಿಗೆ ಆ ಫೋಟೋ ಸಂದೇಶ ರವಾನೆ ಆಗತ್ತೆ. NarendraModi ಅವರು ಯಥಾ ಪ್ರಕಾರ ಸಮಚಿತ್ತದಿಂದ ಆತ ಕೊಟ್ಟಂಥ ಕಾಣಿಕೆಯನ್ನು, ಉಡುಗೊರೆಯನ್ನು ಸ್ವೀಕಾರ ಮಾಡ್ತಾರೆ. ಒಳಗಡೆ ಏನು ಲೆಕ್ಕಾಚಾರ ಇರುತ್ತೆ ಅನ್ನೋದು ಬೇರೆ. ಆದರೆ ಡೊನಾಲ್ಡ್ ಟ್ರಂಪು ನಿನ್ನೆಯವರೆಗೂ ಒಂದು ಮಾತಾಡೋದು, ಇವತ್ತು ಬೆಳಗ್ಗೆ ಯಾವಾಗ ನಾನು ಆಟದಲ್ಲಿ ಸೋಲ್ತಾ ಇದ್ದೀನಿ ಅಂತ ಗೊತ್ತಾಗತ್ತೋ ಅವಾಗ ರಾಜಿ ಮಾಡಿದ ಹಾಗೆ, ರಾಜಿ ಸಂಧಾನ ಮಾಡಿದ ಹಾಗೆ ಮಾಡಿ ಈ ರೀತಿ ಫೋಟೋ ಕಳಿಸೋದು. ಇದು ಭಾರತದ ಜೊತೆ ಆಯಿತು. ಈಗ ಚೈನಾದ ವಿರುದ್ಧ ಈತ ಹರಿಹಾಯ್ತಾ ಇದ್ದಾರೆ. ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ?
ಇವತ್ತಿನ ಕಾಲಘಟ್ಟದಲ್ಲಿ ಹೇಗೆ ಒಂದು ಕಾಲಕ್ಕೆ ಪೆಟ್ರೋಲಿಯಂ ಪ್ರಾಡಕ್ಟ್ಗೆ ಅತೀವವಾದಂಥ ಬೇಡಿಕೆ ಜಗತ್ತಿನಾದ್ಯಂತ ಇತ್ತೋ, ಅದೇ ರೀತಿ ಈಗ ರೇರ್ ಅರ್ತ್ ಮಟೀರಿಯಲ್ಗೆ ಜಗತ್ತಿನಾದ್ಯಂತ ಬೇಡಿಕೆ ಇದೆ. ಯಾಕಂದರೆ ಇವತ್ತು ಗ್ಯಾಡ್ಜೆಟ್ ಕಾಲ ಇದು, ಎಲೆಕ್ಟ್ರಾನಿಕ್ ಯುಗ ಇದು. ಎಲ್ಲ ವಸ್ತುಗಳಿಗೆ ಬೇಕಾದಂಥ ಅತ್ಯಂತ ಅವಶ್ಯಕವಾದಂಥ ಆ ರೇರ್ ಅರ್ತ್ ಏನಿದೆ, ರೇರ್ ಅರ್ತ್ ಮಿನರಲ್ಸ್ ಏನಿದ್ದಾವೆ, ಆ ಮಿನರಲ್ಸ್ನ ದೊಡ್ಡ ಖಜಾನೆ ಇರೋದು ಚೈನಾದಲ್ಲಿ. ಚೈನಾ ಅದನ್ನು ತನಗೆ ಯಾರಿಗೆ ಬೇಕೋ ಎಷ್ಟು ಬೇಕೋ ಅಷ್ಟು ಮಾತ್ರ ರಫ್ತು ಮಾಡ್ತಾ ಇದೆ. ಯಾರು ಶಸ್ತ್ರಾಸ್ತ್ರವನ್ನು ತಯಾರು ಮಾಡ್ತಾರೋ ಅವರಿಗೆ ನಾವು ಪೂರೈಕೆ ಮಾಡೋದಿಲ್ಲ, ನಿರ್ಬಂಧ ವಿಧಿಸುತ್ತೆ. ನೀವು ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ ಮಾಡ್ತೀರಾ ತೊಗೊಳ್ಳಿ, ನೀವು ಎಲೆಕ್ಟ್ರಿಕ್ ಇಕ್ವಿಪ್ಮೆಂಟ್ ಮಾಡ್ತೀರಾ ತೊಗೊಳ್ಳಿ, ಬೇರೆ ಯಾವುದೋ ಒಂದು ಸೆಮಿ ಕಂಡಕ್ಟರ್ ಮಾಡಲಿಕ್ಕೆ ಬೇಕಾ ತೊಗೊಳ್ಳಿ. ಈ ರೀತಿಯಾಗಿ ಮ್ಯಾಗ್ನೆಟ್ ಮತ್ತು ರೇರ್ ಅರ್ತ್ ಮಟೀರಿಯಲ್ ಮಿನರಲ್ಸ್ ಏನಿದೆ ಅದನ್ನು ನಿರ್ಬಂಧವನ್ನು ಹೇರಿ ಅದು ರಫ್ತನ್ನು ಮಾಡ್ತಾ ಇದೆ. ಆ ರೀತಿ ಆಮದು ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದೆ. ಯಾವಾಗ ಈ ರೀತಿ ಕಡಿವಾಣ ಹಾಕಲಾಯಿತು ಚೈನಾದಿಂದ, ತಕ್ಷಣದಲ್ಲಿ ಆ ಕಡೆ DonaldTrmp ಎದ್ದು ಕೂತ್ಕೊಂಡ್ರು. ಎದ್ದು ಕೂತ್ಕೊಂಡು ಅವ್ರು ಏನು ಮಾಡಿದರು ಅಂದರೆ, ನವೆಂಬರ್ 1ರಿಂದ ಚೈನಾದ ಮೇಲೆ ನಾವು 100% ಟ್ಯಾರಿಫನ್ನು ಹೇರ್ತಾ ಇದ್ದೀವಿ. ಕಾರಣ ಏನು? ರೇರ್ ಅರ್ತ್ ಮಿನರಲ್ಸನ್ನು ತನ್ನ ಕಡೆ ಇಟ್ಕೋತಾ ಇದೆ, ಬೇರೆ ರಾಷ್ಟ್ರಗಳಿಗೆ ಇದು ಕೊಡ್ತಾ ಇಲ್ಲ ಚೈನಾ, ಇದನ್ನು ನಾವು ಸಹಿಸೋದಿಲ್ಲ. ಈಗಾಗಲೇ 30% ಟ್ಯಾಕ್ಸ್ ಇದ್ದೇ ಇದೆ. ಚೈನಾದ ವಸ್ತುಗಳೇನಿದಾವೆ ಅಮೇರಿಕಾಗೆ ಬಂದರೆ ಅಲ್ಲಿ 30% ಟ್ಯಾಕ್ಸ್ ಕೊಡಲೇಬೇಕು. ಈಗ 100% ಟ್ಯಾಕ್ಸ್ ಹೆಚ್ಚುವರಿಯಾಗಿ ನಿನ್ನೆ ಘೋಷಣೆಯನ್ನು ಮಾಡಿದ್ದಾರೆ DonaldTrmp ಅವರು. ಅಲ್ಲಿಗೆ 130% ಟ್ಯಾಕ್ಸನ್ನು ಪ್ರತಿ ವಸ್ತುವಿಗೂ ಅಮೇರಿಕದ ಗ್ರಾಹಕ ಕೊಡಬೇಕಿನ್ ಮುಂದೆ ನವೆಂಬರ್ 1ರಿಂದಾಗಿ. ಈ ಹಿಂದೆ 125% ಘೋಷಣೆ ಮಾಡಿದರು. ಘೋಷಣೆ ಮಾಡಿದ ತಕ್ಷಣ ಭಾಳ ದೊಡ್ಡ ಮಟ್ಟದ ಮಾರ್ಕೆಟು ಕ್ರ್ಯಾಶ್ ಆಯಿತು. ಚೈನಾ ಅಮೆರಿಕೆಗೆ ನೇರವಾಗಿ ನಾವು ರಫ್ತು ಮಾಡೋದೇ ಇಲ್ಲ, ಮಿಡ್ಲ್ ಮ್ಯಾನ ಬೇಡ ನಮಗೆ, ನಾವು ಡೈರೆಕ್ಟು ಆನ್ಲೈನಲ್ಲಿ ಮಾರಾಟ ಮಾಡ್ತೀವಿ ಅಂತ ದೊಡ್ಡ ಅಭಿಯಾನವನ್ನೇ ನಡೆಸಿದರು. ಅವಾಗ 90 ದಿನದ ಗಡುವನ್ನು ವಿಧಿಸಿದರು DonaldTrmp. ಈಗ ಹಂಗಲ್ವಂತೆ, ಏನೇ ಆಗಲಿ ಇವರು ಈ ರೀತಿ ರೇರ್ ಅರ್ತ್ ಮಿನರಲ್ಸ್ ಇಟ್ಕೊಂಡ್ರೆ ನಾವು ಸುಮ್ಮನೆ ಇರೋದಿಲ್ಲ, 1ನೇ ತಾರೀಕಿಂದ ಲಾಗು. ಈಗ ಹೀಗೆ ಹೇಳ್ತಾ ಇರೋ ಹಾಗೆಯೇ ಅಲ್ಲಿ ವಾಲ್ ಸ್ಟ್ರೀಟ್ ಇದೆಯಲ್ಲ, ನಮ್ಮಲ್ಲಿ ಹೇಗೆ ದಲಾಲ್ ಸ್ಟ್ರೀಟ್ ಅಂತ ಕರಿತೀವಿ, ನಮ್ಮಲ್ಲಿ ಸೆಬಿ ಅಂತ ಏನು ಕರಿತೀವಿ, ನಮ್ಮ ಮುಂಬೈ ಷೇರು ಮಾರುಕಟ್ಟೆ ಅಂತ ಏನು ಕರಿತೀವಿ, ಹಂಗೆ ಅಮೇರಿಕಾದಲ್ಲಿ ವಾಲ್ ಸ್ಟ್ರೀಟ್ ಅಂತ ಕರೀತಾರೆ. ಈ ವಾಲ್ ಸ್ಟ್ರೀಟ್ನ ಮಾರ್ಕೆಟ್ಟು ಒಂದೇ ಒಂದು ಹೇಳಿಕೆಯಿಂದಾಗಿ $1.5 ಟ್ರಿಲಿಯನ್, ಬಿಲಿಯನ್ ಅಲ್ಲ ಮಿಲಿಯನ್ ಅಲ್ಲ, $1.5 ಟ್ರಿಲಿಯನ್ ಮಾರ್ಕೆಟ್ ಕುಸಿದೋಯ್ತು ಒಂದೇ ಒಂದು ಸೆಷನ್ನಲ್ಲಿ. ನಾನು ಹೇಳ್ತಾ ಇರೋದು, ಈ ಬಂಡವಾಳ ಹೂಡಿಕೆ ಮಾಡಿರ್ತಾರಲ್ಲ, ಯಾವ ಬಂಡವಾಳ ಹೂಡಿಕೆ ಮಾಡೋರು ದೊಡ್ಡ ದೊಡ್ಡ ಕಂಪ್ನಿಯವರು, ಮ್ಯೂಚುವಲ್ ಫಂಡ್ನವರು ಅಷ್ಟೇ ಅಲ್ಲ, ನಮ್ಮಂಥ ಜನಸಾಮಾನ್ಯರು ಕೂಡ ಪಾಪ ಪಿಂಚಣಿದಾರರು, ಆಮೇಲೆ ವಯೋವೃದ್ಧರು, ಮನೆಯಲ್ಲಿ ಉಳಿತಾಯ ಮಾಡಿ ಇಟ್ಕೊಂಡಂಥ ದುಡ್ಡು, ಅದನ್ನೆಲ್ಲ ಬೇರೆ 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 ಶೇರ್ಗಳಲ್ಲಿ ದುಡ್ಡನ್ನು ಎಲ್ಲ ಕಡೆ ಹಾಕಿರ್ತಾರೆ. ಹೀಗೆ $1.5 ಟ್ರಿಲಿಯನ್ ಒಮ್ಮೆಲೆ ಮಾರ್ಕೆಟ್ ಬಿದ್ದುಬಿಟ್ರೆ, ಕ್ರ್ಯಾಶ್ ಆಗಿಬಿಟ್ರೆ, ದೇಶದಲ್ಲಿರುವಂಥ ಎಲ್ಲ ಹೂಡಿಕೆದಾರರು ಏಕಕಾಲಕ್ಕೆ ಕಂಗಾಲಾಗಿ ಹೋಗ್ಬಿಡ್ತಾರೆ. ದೇಶದ ಮಾನಸಿಕ ಸ್ಥಿತಿ ಕುಸಿದೋಗ್ಬಿಡುತ್ತೆ. ಅರ್ಥ ಮಾಡ್ಕೋಬೇಕಿಲ್ಲಿ, ಕೇವಲ ದುಡ್ಡು ಮಾತ್ರ ಹೋಗೋದಿಲ್ಲ. ದುಡ್ಡು ಅನ್ನೋದು it is an emotional issue in the family. ಪ್ರತಿಯೊಂದು ಕುಟುಂಬದಲ್ಲಿಯೂ ಕೂಡ ದುಡ್ಡು ಎನ್ನುವುದು ಭಾವನಾತ್ಮಕವಾದ ವಸ್ತು. ನೀವು ಅದನ್ನು ಭೌತಿಕವಾಗಿ ಮುಟ್ಟೋದಲ್ಲ, ನಿಮ್ಮ ಮನಸ್ಸಿಗೆ ಆತ್ಮವಿಶ್ವಾಸವನ್ನು ಕೊಡುವಂತಹ ಸಾಧನ ಅದು, ನಿಮ್ಮ ಚೈತನ್ಯವನ್ನು ಹೆಚ್ಚಿಸುವಂತಹ ಸಾಧನ ಅದು, ನಿಮ್ಮ ಬದುಕನ್ನು ರೂಪಿಸುವಂತಹ ಸಾಧನ ಅದು, ನಿಮಗೆ ಭದ್ರತೆಯ ಸುರಕ್ಷಿತತೆಯ ಭಾವನೆಯನ್ನು ಹುಟ್ಟಿಸುವಂಥ ಸಾಧನ ಅದು. ಅಂಥ ದುಡ್ಡನ್ನು $1.5 ಟ್ರಿಲಿಯನ್ ದುಡ್ಡು ಬಿದ್ದು ಬಿಟ್ಟರೆ ದೇಶದ ಜನರ ಗತಿ ಏನಾಗತ್ತೆ ಸುಮ್ಮನೆ ಆಲೋಚನೆ ಮಾಡಿ. ಈ ಮನುಷ್ಯ ಜನವರಿ 20, 2025ಕ್ಕೆ ಅಧಿಕಾರ ತೊಗೊಂಡಿದ್ದಾರೆ ರೀ. ಸುಮಾರು 10 ತಿಂಗಳಾಯಿತು ಅಂದ್ಕೊಳ್ಳಿ, ಅಕ್ಟೋಬರ್ಗೆ 9 ತಿಂಗಳಾಗಿದೆ. 9 ತಿಂಗಳಲ್ಲಿ ಉಲಾಢೋಲ ಆಗಲಾರದ ದಿವಸವೇ ಇಲ್ಲ ಅಲ್ಲಿ ಮಾರ್ಕೆಟಲ್ಲಿ. ಅಲ್ಲಿ ನ್ಯಾಸ್ಡ್ಯಾಕು, ಅಲ್ಲಿ ವಾಲ್ ಸ್ಟ್ರೀಟ್ನಲ್ಲಿ ಮಾರ್ಕೆಟ್ ಅಲ್ಲಾಡಲಾರದಂಥ ದಿವಸವೇ ಇಲ್ಲ. ಪ್ರತಿ ದಿವಸ ಧರ್ರಂತ ಏರತ್ತೆ, ಪ್ರತಿ ಧರ್ರಂತ. ಯಾಕೆಂದರೆ ಪ್ರತಿ ದಿವಸ ಒಂದೆಲ್ಲ ಒಂದು ಹೇಳಿಕೆಯನ್ನು ಈ ಮನುಷ್ಯ ಕೊಡ್ತಾರೆ. ಒಂದು ಈಗಾಗಲೇ ನೋಡಿ, ಒಂದು ದೇಶ ಅಲ್ಲ ಎರಡು, ರಷ್ಯಾ ಈಗಾಗಲೇ ಅದರ ಮೇಲೆ ನಿಷೇಧವನ್ನು ಹೇರಿ ಆಗಿದೆ. ಅವ್ರ ಜೊತೆ ಯಾವುದೇ ವ್ಯವಹಾರ ಇಲ್ಲ ಅಂತಾರೆ. ಅವ್ರ ಫಾರಿನ್ ರಿಸರ್ವನ್ನೇ ಕಾನ್ಫಿಸ್ಕೇಟ್ ಮಾಡಿ ಇಟ್ಕೊಂಡಿದ್ದಾರೆ, ನಿಮ್ಗೆ ಬಳಸ್ಲಿಕ್ಕೆ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಚೈನಾ ಮೇಲೆ 100% ಟ್ಯಾರಿಫ್ ಅಂತ ಇವತ್ತು ನಿನ್ನೆ ಹೇಳಿದ್ದಾರೆ. ಬ್ರಾಜಿಲ್ ಮೇಲೆ ಆಗಲೇ ಆಗೋಗಿದೆ. ಭಾರತದ ಜೊತೆ ಇವತ್ತಿನವರೆಗೂ ಸೆಟ್ಲ್ಮೆಂಟ್ ಆಗಿಲ್ಲ. ಯಾವ ದೇಶದ ಜೊತೆ ಇವ್ರದ್ದು ಆರ್ಥಿಕ ವ್ಯವಹಾರ ಸರಿಯಾಗಿದೆ, ಯಾವ ದೇಶದ ಜೊತೆ ಟ್ರೇಡ್ ಡೀಲು ಸ್ಪಷ್ಟವಾಗಿ ಆಗಿದೆ ಹೇಳಿ ನೋಡೋಣ. ಒಂದು ಸೌದಿ ಅರೇಬಿಯಾ, ಒಂದು ಕತಾರು, ಒಂದಷ್ಟು ದೇಶಗಳನ್ನ ಬಿಟ್ಟರೆ ಬೇರೆ ಎಲ್ಲರ ಜೊತೆನೂ ಇದೇ ರೀತಿ ಅದ. ಆಮೇಲೆ ಅತಿ ದೊಡ್ಡದಾದಂಥ ರಫ್ತು ಮಾಡುವಂಥ ದೇಶಗಳೇ ರಷ್ಯಾ, ಚೈನಾ, ಭಾರತ. ಆ ಮೂರು ದೇಶಗಳ ಜೊತೆ ಇವರ ಆರ್ಥಿಕವಾದಂಥ ಸಮಸ್ಯೆ. ಹೀಗಾದ ಕೂಡಲೇ ಸ್ಥಳೀಯವಾದಂಥ ಜನರಿಗೆ ಈತನ ಮೇಲೆ ನಂಬಿಕೆ ಹೊರಟೋಗ್ತದೆ. ಯಾರನ್ನ ನಾವು ತೆಗೆದುಕೊಂಡು ಹೋಗಿ ಸಿಂಹಾಸನದ ಮೇಲೆ ಕೂಡಿಸಿದ್ದೀವಿ ಅಂತ ಇವತ್ತು ಮರುಗಬೇಕಾದಂಥ, ಪ್ರಾಯಶ್ಚಿತ್ತ ಪಡಬೇಕಾದಂಥ, ಪಶ್ಚಾತ್ತಾಪ ಪಡಬೇಕಾದಂಥ ಸನ್ನಿವೇಶ ನಿರ್ಮಾಣ ಆಗಿ ಹೋಗಿದೆ ಅಮೇರಿಕಾದಲ್ಲಿ. ಇಷ್ಟಕ್ಕೆ ಈತನ ಆಟಾಟೋಪ ಮುಗಿಯೋದಿಲ್ಲ. ಈತ ಮುಂದುವರೆದು ಹೇಳ್ತಾರೆ, ಕೇವಲ ಇಷ್ಟಕ್ಕೆ ನಮ್ಮದು ಮುಗಿಯೋದಿಲ್ಲ, ಇನ್ನೂ ಇತರ ರಾಷ್ಟ್ರಗಳು ಯಾವ ನಮ್ಮ ಮಾತುಗಳನ್ನ ಕೇಳೋದಿಲ್ಲ, ಅವ್ರ ಮೇಲೆ ಎಲ್ಲರ ಮೇಲೂ ಇದೇ ರೀತಿಯ ಪ್ರಹಾರವನ್ನು ಅಮೇರಿಕ ಮಾಡುತ್ತೆ, ಅದ್ರ ಬಗ್ಗೆ ಹಿಂದೇಟೆ ಹಾಕೋದಿಲ್ಲ ಅನ್ನುವಂಥ ಮಾತನ್ನು ಇವ್ರು ಹೇಳ್ತಾರೆ. ಅಲ್ಲ ರೀ, ಚೈನಾ ರೇರ್ ಅರ್ತ್ ಮಿನರಲ್ಸನ್ನು ಇಟ್ಕೊಂಡು ಕೂತು ಏನು ಮಾಡಬೇಕದು? ತನಗೆ ಎಷ್ಟು ಬೇಕೋ ಅಷ್ಟು ಬಳಸಿಕೊಂಡು ಉಳಿದದ್ದನ್ನು ಅದು ರಫ್ತು ಮಾಡಲೇಬೇಕು. ಭಾರತದ ವಿಷಯದಲ್ಲಿಯೂ ನಿಷೇಧವನ್ನು ಹೇರಿತ್ತು ಎಷ್ಟು ದಿವಸ. ಈಗ ಅದೇ ಚೈನಾ ಭಾರತಕ್ಕೆ ಕೇಳಿದಷ್ಟು ರೇರ್ ಅರ್ತ್ ಮಿನರಲ್ಸು ಮತ್ತು ಮ್ಯಾಗ್ನೆಟನ್ನು ಸಪ್ಲೈ ಮಾಡ್ತೀನಿ ಅಂತ ಈಗ ಒಪ್ಪಂದವನ್ನು ಮಾಡಿಕೊಂಡಿದೆ.
ಇಂಥ ಸ್ಥಿತಿಯಲ್ಲಿ ಇವತ್ತು ಅಮೇರಿಕ ನರಳುತ್ತಾ ಇದೆ. ಈ ಮಧ್ಯೆ ಇನ್ನೊಂದು ಭಾಳ ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಸೂಡಾನ್ನಲ್ಲಿ ಈ ಡ್ರೋನ್ ಅಟ್ಯಾಕ್ ನಡೆದು ಸುಮಾರು 70 ಜನರ ಸಾವಾಗಿದೆ. ನೋಡಿ, ಸೂಡಾನ್ ಬಗ್ಗೆ ಯಾರೂ ಮಾತಾಡೋದಿಲ್ಲ. ನಾನು ಯಾಕೆ ಇದನ್ನ ರೆಫರ್ ಮಾಡ್ತಾ ಇದ್ದೀನಿ, ಉಲ್ಲೇಖ ಮಾಡ್ತಾ ಇದ್ದೀನಿ ಅನ್ನೋದು ಕಾರಣ ಇದೆ, ಮುಂದೆ ಹೇಳ್ತೀನಿ. ಸೂಡಾನ್ನಲ್ಲಿ ಇಲ್ಲಿವರೆಗೂ 1.5 ಲಕ್ಷ ಜನರ ಸಾವಾಗಿದೆ. 5.22 ಲ್ಯಾಕ್ಸ್ನಷ್ಟು ಜನ, 5,22,000 ಜನ ಹಸಿವಿನಿಂದ ಸತ್ತಿದ್ದಾರೆ. ಸುಮ್ಮನೆ ನಂಬರ್ಗಳನ್ನು ನೋಡಿ, ಇದೆಲ್ಲ ಅಧಿಕೃತವಾದಂಥ ಸಂಖ್ಯೆಗಳನ್ನ ಹೇಳ್ತಾ ಇರೋದು, ಇದು ಯಾವುದು ಉತ್ಪ್ರೇಕ್ಷೆ ಅಲ್ಲ. 1.5 ಲಕ್ಷ ಜನರ ಸತ್ತೋಗಿದ್ದಾರೆ, 5,22,000 ಜನ ಹಸಿವಿನಿಂದ ಕಂಗೆಟ್ಟು ಸತ್ತಿದ್ದಾರೆ, 90 ಲಕ್ಷ ಜನ ಓಡಿ ಹೋಗಿದ್ದಾರೆ, 35 ಲಕ್ಷ ಜನ ರೆಫ್ಯೂಜಿಗಳಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು ಅಂತಂದರೆ ಮುಸಲ್ಮಾನರೇ ಮುಸಲ್ಮಾನರ ಮೇಲೆ ನಡೆಸ್ತಾ ಇರುವಂಥ ದಾಳಿ. ಯಾರಾದರೂ ಸೂಡಾನ್ ಬಗ್ಗೆ ಮಾತಾಡಿದ್ದನ್ನು ಎಲ್ಲಿಯಾದರೂ ಕೇಳಿದ್ದೀರಾ? ಅದೇ ಇಲ್ಲಿ ಗಾಜಾಪಟ್ಟಿಲಾದರೆ, ಅದೇ ಪ್ಯಾಲೆಸ್ಟೈನಿಯನ್ ಮೇಲಾದರೆ, MG ರೋಡ್ನಲ್ಲಿ ಮಾನವ ಸರಪಳಿ ಮಾಡಿಕೊಂಡು ಮೇಣಬತ್ತಿ ಹಚ್ಕೊಂಡು ನಿಲ್ತಾರೆ. ಪ್ರಿಯಾಂಕಾ ವಾಡ್ರಾ ಬ್ಯಾಗ್ ಹಾಕ್ಕೊಂಡು ಸೇವ್ ಪ್ಯಾಲೆಸ್ಟೈನ್ ಅಂತ ಬೋರ್ಡ್ ಹಾಕ್ಕೋತಾರೆ. ಆದರೆ ಸುಡಾನ್ನಲ್ಲಿ ನಡೆದಾಗ ಇವ್ರಿಗೆ ಅದು ಯಾವುದು ವಿಶೇಷ ಅನಿಸೋದಿಲ್ಲ. ಏಕೆಂದರೆ ಇಲ್ಲಿ ಯಹೂದಿಗಳು ಅವ್ರನ್ನ ಹೊಡೆದಿರೋದಿಲ್ಲ, ಅಲ್ಲಿಯ ಇಸ್ರೇಲಿಗಳು ಹೊಡೆದಿರೋದಿಲ್ಲ, ಸಾಬ್ರೇ ಸಾಬ್ರನ್ನ ಹೊಡ್ಕೊಂಡಿರೋದ್ರಿಂದ ಅದ್ರ ಬಗ್ಗೆ ಯಾರೂ ಕಿಂಚಿತ್ತೂ ಮಾತಾಡೋದಿಲ್ಲ. ಜಗತ್ತಿನಲ್ಲಿ ಒಬ್ಬರನ್ನ ಇಬ್ಬರನ್ನ 5 ಜನರ ಸಾಯಿಸಿದರೆ ಅದಕ್ಕೆ ಹತ್ಯೆ ಅಂತ ಕರೀತಾರೆ. 100,000 ಜನ ಸತ್ತರೆ ಅದು ನ್ಯಾಷನಲ್ ಪಾಲಿಸಿ ಅಂತ ಕರೆಸ್ಕೊತದೆ. ನೋಡಿ, ಇವತ್ತು ಗಾಜಾಪಟ್ಟಿ ಮತ್ತು ಪ್ಯಾಲೆಸ್ಟೀನಿಯನ್ ಮತ್ತು ಇಸ್ರೇಲ್ ಮಧ್ಯೆ ಮಾತುಕತೆಯನ್ನು ನಡೆದು ಗಾಜಾದಿಂದ ಎಲ್ಲರೂ ಹಿಂಸರಿಬೇಕು ಅಂತ ಮಾತುಕತೆ ಆಗಿದೆ. ನಿಶಸ್ತ್ರೀಕರಣಗೊಳ್ಳಬೇಕು, ಆಮೇಲೆ ಅವರು ಯಾರ್ಯಾರು ಒತ್ತೆ ಆಳು ಮಾಡ್ಕೊಂಡಿದ್ರು ಒತ್ತೆ ಆಳುಗಳನ್ನ ಬಿಟ್ಬಿಡಬೇಕು ಅಂತ 20 ಅಂಶದ ಕಾರ್ಯಕ್ರಮವನ್ನು ಮಾಡಿ ಒಂದು ಹಂತದವರೆಗೆ ಸಹಿ ಹಾಕ್ಸಿದ್ದಾರೆ DonaldTrmp ಅವರು. ಅದು ಎಷ್ಟು ಮಟ್ಟಿಗೆ ಸಫಲ ಆಗತ್ತೆ ನನಗೆ ಇನ್ನೂ ಅದರ ಬಗ್ಗೆ ಅನುಮಾನ ಇದೆ. ಆದರೆ ಯಾವುದೇ ಕಾರಣ ಇಲ್ಲದೆ ಆ ರೀತಿ ಇಸ್ರೇಲಿಗಳು ಯಹೂದಿಗಳ ಮೇಲೆ ಅವತ್ತಿನ ದಿವಸ ಗಾಜಾ ಉಗ್ರರು ದಾಳಿಯನ್ನು ಮಾಡಿದ್ರಲ್ಲ, ಅದನ್ನು ಖಂಡಿಸಿದಂಥ ಒಬ್ಬರೇ ಒಬ್ಬರನ್ನು ತೋರಿಸ್ಬಿಡಿ ನೋಡೋಣ. ಅದಾದ ಮೇಲೆ ಇಸ್ರೇಲಿಗಳು IDF ಅಂತ ಕರೀತಾರೆ, ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಅಂತ ಅವ್ರ ಹೆಸರು. ನಮ್ದಂಗೆ ಇಂಡಿಯನ್ ಆರ್ಮಿ ಅಂತ ಕರಿತೀವಿ, ಹಂಗೆ ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಅಂತ ಅವ್ರದ್ದು ಕರೀತಾರೆ. ಅವರು ಒಬ್ಬನೇ ಒಬ್ಬ ಕಟ್ಟ ಕಡೆಯ ಉಗ್ರ ಇರುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳಿದ್ದು ಬೆಂಜಮಿನ್ ನೆತನ್ಯಾಹು. ಈಗ ಈ ನಿರಂತರವಾಗಿ ನಡೆದಂಥ ಯುದ್ಧದಿಂದಾಗಿ ಲಕ್ಷ ಲಕ್ಷ ಜನರ ಸಾವಾಗಿದೆ. ಅದ್ರ ಬಗ್ಗೆ ಒಬ್ಬರು ಚಕಾರ ಶಬ್ದವನ್ನು ಮಾತಾಡೋದಿಲ್ಲ. ಈ ಜಿಯೋಪಾಲಿಟಿಕಲ್ ಇಶ್ಯೂಗಳಿದಾವಲ್ಲ, ವಿಷಯಗಳಿದಾವಲ್ಲ, ಇದು ರಕ್ತ ಸಿಕ್ತ ಅಧ್ಯಾಯ. ನೀವು ಪ್ರತಿ ವಿಷಯವನ್ನು ತೆಗೆದುಕೊಂಡಾಗ ಕೂಡ ಒಂದೋ ಇನ್ನೊಂದು ದೇಶದ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾ ಇರ್ತದೆ, ದೌರ್ಜನ್ಯವನ್ನು ನಡೆಸ್ತಾ ಇರ್ತದೆ. ಇಲ್ಲ ಅಂದರೆ ಒಂದು ದೇಶ ಇನ್ನೊಂದು ದೇಶದ ಮೇಲೆ ನಿರಂತರವಾಗಿ ಯುದ್ಧ ಮಾಡ್ತಾ ಮಾರಣಹೋಮವನ್ನು ನಡೆಸ್ತಾ ಇರ್ತದೆ. ಈಗ ಇದ್ದಕ್ಕಿದ್ದ ಹಾಗೆ ಈ ಮಾರಿಯಾ ಕೊರಿನಾ ಮಚಾಡೋ ಅವರಿಗೆ ನೊಬೆಲ್ ಶಾಂತಿ ಪುರಸ್ಕಾರ ಕೊಟ್ಟಿದ್ದಾರೆ. ಯಾಕೆ ಕೊಟ್ರಂಗಾರೆ? ಅಂಥದ್ದು ಭಾರಿ ದೊಡ್ಡದಾದಂಥ ಘನಂದಾರಿ ಕೆಲಸವನ್ನು ಏನು ಮಾಡಿದ್ದಾರೆ? ಯಾರಾದರೂ ಕೇಳಬೇಕಾದಂಥ ಪ್ರಶ್ನೆ ಇದು.
ಆಕೆ ಯಾವ ವೆನಿಜುವಾಲಾದಲ್ಲಿ ಸೋಷಲಿಸ್ಟ್ ಪಾಲಿಸಿ ಇದೆಯೋ ಆ ಸೋಷಿಯಲ್ ಪಾಲಿಸಿಯನ್ನು ಅದನ್ನು ರದ್ದು ಮಾಡಿ ಬಂಡವಾಳದಾರರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಆಕೆ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ನಮ್ಮದು ಸಮಾಜವಾದ ಅಲ್ಲ, ಹಂಗೆ ನಡೆಸೋಕ್ಕಾಗೋದಿಲ್ಲ. ಬಂಡವಾಳದಾರರು ಬಂದು ನಮ್ಮ ದೇಶದಲ್ಲಿ ಬಂದು ಬಂಡವಾಳವನ್ನು ಹೂಡದೆ ಹೋದರೆ ನಮ್ಮ ದೇಶಕ್ಕೆ ಭವಿಷ್ಯವಿಲ್ಲ, ಈಗಾಗಲೇ ದಿವಾಳಿ ಆಗಿದೆ, ಇನ್ನೂ ದಿವಾಳಿ ಆಗಿ ಹೋಗ್ತೀವಿ ಅಂತ ಈಕೆ ಬಹಿರಂಗವಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾಳೆ. ಈಕೆಗೆ ಉಕ್ಕಿನ ಮಹಿಳೆ ಅಂತ ಈಕೆಗೆ ಅಲ್ಲಿ ಜನ ಕರೀತಾರೆ. ಹಾಗಾದರೆ ವೆನಿಜುವಾಲಾದ ವಿಶೇಷತೆ ಏನು, ಏನು ಅಲ್ಲಿ ನಿಕ್ಷೇಪಗಳಿದ್ದಾವೆ ಅಂತ ನೋಡಿದರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಜಗತ್ತಿನ ಅತಿ ದೊಡ್ಡದಾದಂಥ ಆಯಿಲ್ ರಿಸರ್ವ್ ಯಾವುದಾದ್ರೂ ಇದ್ದರೆ ಅದು Venezuela. Largest oil reserve in the world is Venezuela. ಯಾವುದೋ ಕೊಲ್ಲಿ ರಾಷ್ಟ್ರದ ಹೆಸರನ್ನು ನಾವು ಹೇಳ್ತೀವಿ, ವಾಸ್ತವವಾಗಿ ನಿಕ್ಷೇಪ ಇರೋದು ಅಲ್ಲೇ. ಅಲ್ಲಿ ಎಲ್ಲ ಬಂದು ಡ್ರಿಲ್ ಮಾಡಲಿಕ್ಕೆ ಶುರು ಮಾಡಬೇಕು, ತೈಲ ನಿಕ್ಷೇಪವನ್ನು ಹೊರಗೆ ತೆಗಿಬೇಕು, ಜಗತ್ತಿಗೆ ಮಾರಾಟ ಮಾಡಬೇಕು, ದೇಶವನ್ನು ಶ್ರೀಮಂತಗೊಳಿಸಬೇಕು ಅಂತ ಈಕೆಯ ಹೋರಾಟ. ಆಕೆ ಅದಕ್ಕೋಸ್ಕರ ಶಾಂತಿ ಪುರಸ್ಕಾರ. ನಾನು ನಿಮ್ಗೆ ಒಂದೇ ದಿವಸ ಹೇಳಿದೆ, ಅವಾರ್ಡ್ ಬಂದ ದಿವಸ ಏನಂತ, ಇದೆಲ್ಲ ಶ್ರೀಮಂತ ರಾಷ್ಟ್ರಗಳ, ಇದೆಲ್ಲ ಪಾಶ್ಚಿಮಾತ್ಯ ರಾಷ್ಟ್ರಗಳ, ಇದೆಲ್ಲ ಅಜೆಂಡಾಧಾರಿಗಳ ಪ್ರಶಸ್ತಿ ಇದು. ಇದ್ರ ಹಿಂದೆ ಭಾಳ ದೊಡ್ಡದಾದಂಥ ಘನಂದಾರಿ ಸಾಧನೆ ಏನಿರೋದಿಲ್ಲ, ಇದ್ರ ಹಿಂದೆ ಹಿಡನ್ ಅಜೆಂಡಾ ಇರುತ್ತೆ. ಈಗ ಇಂಥ ಹೋರಾಟಗಾರ್ತಿಗೆ ನಾವು ಈ ರೀತಿ ಸಪೋರ್ಟ್ ಮಾಡಿದರೆ ಆ ದೇಶದ ಒಳಗಡೆ ನಾವು ನುಗ್ಗಬಹುದು, ನುಗ್ಗಿ ನಿಕ್ಷೇಪಗಳನ್ನು ತೆಗಿಬಹುದು, ದೇಶವನ್ನು ಕೊಳ್ಳೆ ಹೊಡಿಬಹುದು. ಹೆಂಗಿದೆ ಸ್ವಾಮಿ national policy, geopolitical policy? ಇದು ರಾಜಕಾರಣ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.